ನಗೆಗುಳಿಗೆಗೆ ಎಲ್ಲರಿಗೂ ಸ್ವಾಗತ. ಇಂದಿನ ವಿಷಯ ಕಸ್ಟಡಿ ಟೂರು. ಶಿವನೇ ಶಂಭುಲಿಂಗ, ಏನ್ರಲ್ಲ ಯಾರೂ ಹೆಂಡ್ರ ಮಕ್ಕಳ ಜೊತೆ ಇಯರ್ ಎಂಡ್ ಟೂರ್ಗೆ ಹೋದಂಗೆ ಕಾಣಕ್ಕಿಲ್ಲ, ಪೂರಾ ಕೋರಮದೆ. ಏನ್ಲ ಗುದ್ಲಿಂಗ, ಏನು ಅಣ್ಣ, ವರ್ಷದ ಕೊನೆಗೆ ಕಾಸು ರಜಾ ಮಿಕ್ಕದಷ್ಟು ಮಜಕ್ಕೆಷ್ಟು ಸಾಲದ ವಜಕ್ಕೆಷ್ಟು ಅನ್ನೋದನ್ನು ಹೆಂಡ್ತಿನೇ ಲೆಕ್ಕ ಹಾಕಿ ಬಜೆಟ್ ಮಾಡ್ತಾಳೆ ಕಣಣ್ಣ. ನಮ್ದೇನು ನಡೀತದಣ್ಣ? ಅಲ್ಲೇ ಗೆಲೆ ಗುದ್ಲಿಂಗ, ಬಜೆಟ್ ಮಾಡಿ ಹೊಸ ಸಾಲ ಪೀಕ್ಬೇಕು ಕಲ. ಮನೆಯಲ್ಲಿ ಹೆಂಡ್ರು ಮಕ್ಕಳೆಲ್ಲ ಮಾಲ್ಡೀವ್ಸ್ಗೆ ಹೋಗೋಣ, ತೈಪೆಗೆ, ಕುಲು ಮನಾಲಿಗೆ ಹೋಗೋಣ ಅಂತ ನುಲಿತಾವ್ರೆ ಕಣ್ಲೆ. ನಾನು ಎಲ್ಲ ಮಾಡಲಿ? ಯಾಕಂತೆ ನಮ್ಮ ಕರ್ನಾಟಕದಾಗ ಯಾವುದು ಟೂರಿಸ್ಟ್ ಪ್ಲೇಸ್ ಇಲ್ವಂತ? ನೀನೊಬ್ಬ ಗುಲ್ಡು ಕಲೆ. ಅಲ್ಲಲ್ಲಿ ಶಕ್ತಿ ಯೋಜನೆ ಬಂದ ಮ್ಯಾಗೆ ಹೆಂಗಸರು ವಾರ ವಾರ ಇಡೀ ಕನ್ನಡ ನಾಡಿನ ಇಂಚಿಂಚು ಬಿಡ್ದಂಗೆ ಸುತ್ಕೊಂಡ್ ಬಂದವ್ರೆ. ಹೋಗೋದಾದ್ರೆ ಫಾರಿನ್ಗೆ ಹೋಗೋಣ, ಇಲ್ಲ ಅಂದ್ರೆ ನಿಮ್ಮ ಯೋಗ್ಯತೆ ಇಲ್ಲ ಅಂತ ಒಪ್ಕೊಳ್ಳಿ ಅಂತ ಮುಕ್ ಮಂಗಳಾರತಿ ಮಾಡ್ತಾವ್ರೆ ಕಣ್ಲೆ. ಅಣ್ಣ, ಸ್ಕೂಲ್ ಹುಡುಗರನ್ನ ಸ್ಟಡಿ ಟೂರ್ಗೆ ಕರ್ಕೊಂಡು ಹೋದ ಹೋದಂಗೆ ಹೆಂಡ್ರು ಮಕ್ಕಳನ್ನ ಕರ್ಕೊಂಡು ಹೋಗ್ಬೋದಲ್ವೇ? ಅಯ್ಯೋ ನನ್ನ ಮಗನೇ, ಅದು ಈಗ ಸಲೀಸಲ್ಲ ಕಲ. ಈ ಡ್ಯಾಮು, ಸೈಟು, ಕಬ್ಬನ್ ಪಾರ್ಕು ಎಲ್ಲ ಇದ್ದಿದ್ದೆ. ನಮಗೆ ಮುಡಾ ಸೈಟು, ಥೀಮ್ ಪಾರ್ಕ್ ತೋರಿಸಿ ಅಂತವೆ ಹುಡುಗರು. ಮೇಷ್ಟ್ರು ಎಚ್ ಎಂ ನಾಯ್ಕ್ ಅಂತಾರ, ನೋಡು ಬಾ ಮಗನೇ ನೋಡು ಬಾ ಅಂತ ರಾಜ ವೈಭವದಿಂದ ಮೆರೀತಾ ಇದ್ದ ಮುಡ ಇಂದು ರಾಜಕೀಯ ಅಖಾಡ ಆಗೈತೆ ಕಣ್ಲೆ. ಏಕಪಾತ್ರ ಅಭಿನಯ ಮಾಡಬೇಕು. ಲವ್ ಭದ್ರ, ನೀನು ಯಾಕ್ಲ ಬಾಯಿ ಬಿಟ್ಕೊಂಡು ಕೂತಿದೀಯೇ?
ನಾನಣ್ಣ. ಹ್ಞೂ, ಯಾಕೆ ಹೇಳಿ? ನಿಮಗೆ ಗೊತ್ತಿಲ್ವಾ? ಯಾಮಾರ್ಸೋಕಕ್ಕ? ಏ, ಅವನೆಲ್ಲಿಗೆ ಹೋದನು ಬಿಡ್ಲ, ಮೇಲ್ಗಡೆ ಮನೆಯವ್ರ ಜೊತೆ ಜಗಳ ಆಡಿದ್ನಂತೆ. ಆವಮ್ಮ ಪೊಲೀಸ್ ಕಂಪ್ಲೇಂಟ್ ಕೊಟ್ಟವ್ರಂತೆ ಕಲ. ಪೊಲೀಸ್ನವರು ಇವನ್ನ ಏತಾಕೊಂಡು ಹೋಗಿ ಅಲ್ಲಿ ಇಲ್ಲಿ ಸುತ್ತಾಡಿ ಗೋವಾ ಗಂಟ ಕರ್ಕೊಂಡು ಹೋಗಿ ತಂದು ಬಿಟ್ಟವ್ರೆ. ಮಕ್ಕಳದು ಸ್ಟಡಿ ಟೂರು, ಇವಂದು ಕಸ್ಟಡಿ ಟೂರು ಕಲೇ. ಕೇಳಿದ್ದಕ್ಕೆ ಧನ್ಯವಾದಗಳು. ಕೇಳಿ ಕೇಳಿಸಿ, ನಗೆ ಗುಳಿಗೆ ನಕ್ಕು ಮರೆಯಲು ಮಾತ್ರ. ಕೇಳಿದ್ದಕ್ಕೆ ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.